ಒಳ ಮೀಸಲಾತಿ ಜಾರಿಗಾಗಿ ಜನಗಣತಿ ತಂಡದವರು ಬರುವಾಗ ಗ್ರಾಮ ಗ್ರಾಮಗಳಲ್ಲಿ ಹೆಚ್ಚಿನ ಪ್ರಚಾರ ಮಾಡುವಂತೆ ಒತ್ತಾಯಿಸಿ ಜಿಲ್ಲಾ ಆದಿ ಜಾಂಬವ ಸಂಘ ಹಾಗೂ ಮಂಡ್ಯ ಜಿಲ್ಲಾ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಮಂಡ್ಯ ಜಿಲ್ಲಾ ಪಂಚಾಯಿತಿ ಸಿಇಒರವರಿಗೆ ಮನವಿ ಸಲ್ಲಿಸಲಾಯಿತು. ಗ್ರಾಮ ಪಂಚಾಯಿತಿಗಳಲ್ಲಿ ಸಮೀಕ್ಷೆಯ ವರದಿಯನ್ನು ನಾಮಫಲಕದಲ್ಲಿ ಅಳವಡಿಸಬೇಕು. ಜನಗಣತಿಗೆ ಬರುವ ಎಲ್ಲ ಮಾದಿಗ ಸಮುದಾಯ ಕಾಲೋನಿಯಲ್ಲಿ ಟಾಮ್ ಟಾಮ್ ಓಡಿಸಬೇಕು. ಜಿಲ್ಲೆಯಲ್ಲಿರುವ ಮಾದಿಗ ಸಮುದಾಯಕ್ಕೆ ಸಂಬಂಧಪಟ್ಟ ಸಂಘ ಸಂಸ್ಥೆಗಳ ಮುಖಂಡರು ಮತ್ತು ಯುವಕರಿಗೆ ಜಾತಿ ಗಣತಿ ವರದಿ ಬಗ್ಗೆ ತಿಳುವಳಿಕೆ ನೀಡಬೇಕು ಎಂದು ಮನವಿ ಸಲ್ಲಿಸಲಾಯಿತು. ಸಿಇಒರವರ ಪರವಾಗಿ ಉಪಕಾರ್ಯದರ್ಶಿ ಬಾಬು ಮನವಿ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಕನ್ನಲ್ಲಿ ಪುಟ್ಟಸ್ವಾಮಿ, ಉಪಾಧ್ಯಕ್ಷ ಜಯರಾಮ್, ಪ್ರಧಾನ ಕಾರ್ಯದರ್ಶಿ ಶಂಕರ್ ಚಲ್ಲಾಯ್ಕನಹಳ್ಳಿ, ಭೀಮ್ ಆರ್ಮಿಯ ರಾಜ್ಯ ಕಾರ್ಯದರ್ಶಿ ಅನ್ನದಾನಿ ಶಿವಕುಮಾರ್, ರವಿ ವನ್ನಸಿರಿ ಇದ್ದರು.
ಈಗ ಏಪ್ರಿಲ್ 6ನೇ ತಾರೀಕಿಂದ ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ, ಒಳ ಮೀಸಲಾತಿ ಬಗ್ಗೆ ಸರ್ವೆ ಸ್ಟಾರ್ಟ್ ಆಗಿದೆ ರಾಜ್ಯಾದ್ಯಂತ. ಜಿಲ್ಲಾ ಪಂಚಾಯತಿ ಸಿಇಒ ಅವರು ಭೇಟಿ ಮಾಡಿ ನಾವು ಎಲ್ಲ ಪಿಡಿಒಗಳಿಗೆ ಸ್ಟ್ರಿಕ್ಟಾಗಿ ಸೂಚನೆ ಕೊಡಿ, ಕೂಲಿ ಕಾರ್ಮಿಕರಿಗೂ ಕೆಲಸ ಕೊಟ್ಟು ಹೋಗ್ತಾರೆ, ಟಾಮ್ ಟಾಮ್ ಮಾಡಿಸಿ, ಮತ್ತು ಸ್ಟ್ರಿಕ್ಟಾಗಿ ಅದೇ ಸಮಾಜ ಮಾದಿಗ ಸಮಾಜ ಅಂತಲೇ ಬರ್ಸಿ ಕಡ್ಡಾಯವಾಗಿ ಎಲ್ಲ ಪಿಡಿಒಗಳಿಗೆ ಇನ್ಸ್ಟ್ರಕ್ಷನ್ ಕೊಡೋ ಸಂಬಂಧವಾಗಿ ನಾವಿವತ್ತು ಸಿಇಒ ಅವ್ರು ಭೇಟಿ ಮಾಡಿ ಮೆಮೊರಂಡಮ್ ಕೊಟ್ಟಿದ್ದೀವಿ. ಈ ಸಂಬಂಧವಾಗಿ ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ, ಒಳ ಮೀಸಲಾತಿ ಬಗ್ಗೆ ಈಗ ಆಲ್ರೆಡಿ ಮಹದೇಶ್ವರ ಬೆಟ್ಟದಿಂದ ಬೀದರ್ವರೆಗೂ ಈ ಸಮಾಜದ ಮಾದಿಗರ, ಅಖಿಲ ಕರ್ನಾಟಕ ಮಾದಿಗರ ಮುದ್ದಿನ ಮಗ ಭಾಸ್ಕರ್ ಪ್ರಸಾದ್ರವರು ಪ್ರತಿ ಗ್ರಾಮದಲ್ಲೆಲ್ಲ ಸಂಚರಿಸಿ ಯಾರಿಂದಲೂ ಸಹ ಡೊನೇಷನ್ ನಿರೀಕ್ಷಿಸದೇ ಸಮಾಜ ಸ್ವಂತ ಸ್ವಂತ ಸ್ವಾಭಿಮಾನದಿಂದ ಇಡೀ ರಾಜ್ಯದಲ್ಲಿ ಎದ್ದು ನಿಂತಿದೆ. ಆಮೇಲೆ ನಿನ್ನೆ ಮೊನ್ನೆ ಹೋರಾಟ ಅಲ್ಲ ಇದು, 30 ವರ್ಷಗಳ ಹೋರಾಟ. ಕೆಲವರು ಯಾರೋ ಬ್ಯಾಕ್ ಬರ್ನಿಂಗ್ ಆಗಿ, ಇದು ಮಾದಿಗರ ಎರಡನೇ ಸ್ವತಂತ್ರ ಹೋರಾಟ. ಕೆಲವರು ಬ್ಯಾಕ್ ಬರ್ನಿಂಗ್ ಆಗಿ ಮಾದಿಗರನ್ನ ರಾಜಕೀಯ ಮಾಡಿ ಕೊಟ್ಬಿಟ್ಟಿದ್ದಾನೆ ಲೀಡರ್ ಆಗೋಕ್ಕೆ ಭಾಸ್ಕರ್ ಪ್ರಸಾದ್ ಅಂತ ಕೆಲವು ಸಹೋದರರು ಮಾತಾಡ್ತಾ ಇದ್ದಾರೆ. ಇದು ನಿನ್ನೆ ಮೊನ್ನೆ ಹೋರಾಟ ಅಲ್ಲ, 30 ವರ್ಷಗಳ ಹೋರಾಟ ಕಿಚ್ಚತ್ತಿದೆ. ಆಮೇಲೆ ರಾಷ್ಟ್ರ ಮಟ್ಟದ ಹೋರಾಟ. ಈ ನೆಲದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಆಲ್ರೆಡಿ ಜಾರಿ ಮಾಡಿ ಅಂತ ಎಲ್ಲ ರಾಜ್ಯಗಳಿಗೆ ಸೂಚನೆ ಕೊಟ್ಟಾಗಿದೆ. ಆಗಸ್ಟ್ 1ನೇ ತಾರೀಕು 2024ನೇ ತಾರೀಕು, 24ನೇ ಇಸ್ವಿ. ಮತ್ತು ನೆರೆ ರಾಜ್ಯಗಳಾದ ತೆಲಂಗಾಣ, ಆಂಧ್ರ ಪ್ರದೇಶ, ಪಂಜಾಬು, ಹರಿಯಾಣ ಸುಪ್ರೀಂ ಕೋರ್ಟ್ ಆದೇಶ ಬರ್ತಾ ಇದ್ದಂಗೆ ಎಲ್ಲ ಜಾರಿ ಮಾಡ್ತಾ ಇದೆ ಒಂದಾದ್ಮೇಲೆ. ಕರ್ನಾಟಕ ಈವರೆಗೂ ಬಹುಸಂಖ್ಯಾತ ಒಂದು ಮಾದಿಗ ಜನಾಂಗವನ್ನು ಈವರೆಗೂ ನೆಪ ಒಡ್ಡಿ, ಆಯೋಗದ ನೆಪಗಳೊಡ್ಡಿ ವಿಳಂಬ ಮಾಡಿ ಹಾಳು ಮಾಡ್ತಾ ಇದೆ. ಇದನ್ನು ಜಾಗೃತಿಗೊಳಿಸ್ಕೋಸ್ಕರ ಅಖಿಲ ಕರ್ನಾಟಕ ಮಾದಿಗರ ಮುದ್ದಿನ ಮಗ ಭಾಸ್ಕರ್ ಪ್ರಸಾದ್ರವರು ಮತ್ತೆ ಪಾದಯಾತ್ರೆ ನಂತರ ಮಹದೇಶ್ವರ ಬೆಟ್ಟದಿಂದ ಬೀದರ್ವರೆಗೂ ಸಹ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಈ ಉರಿ ಕೆಂಡದ ಬಿಸಿಲಿನಲ್ಲಿ. ಈಗ ನಾವೇನು ಕರೆ ಕೊಡ್ತಾ ಇದ್ದೀವಿ ಅಂದರೆ, ನಮ್ಮ ಸಮಾಜಕ್ಕೆ ಈಗ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಇವು ಅವನ್ನ ಬಳಸಕೂಡದು, ನಿಷಿದ್ಧ ಆಗಿದೆ. ಹಿಂದೂ ಧರ್ಮದಲ್ಲಿ ಏನು ಜಾತಿ ಹೇಳ್ತದೆ, ಮಾದಿಗ ಅಂತ ಕರೀತಾರೆ ಹಿಂದೂ ಜನದಲ್ಲಿ. ಹಿಂದೂ ಮಾದಿಗ ಅಂತಲೇ ಫಾರಮಲ್ಲಿ ಫಿಲಪ್ ಮಾಡಬೇಕು, ಬೇರೆ ಇನ್ಯಾವುದೂ ಇಲ್ಲಿ ಜಾಗ ಇಲ್ಲ. ಅವೆಲ್ಲ ಗೊಂದಲ ಆಗಿದೆ. ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅನ್ನೋದು. ಮಾದಿಗ ಸಮಾಜವರು ಈ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ, PDOಗಳು ಬರ್ತಾ ಇದ್ದಾರೆ, ಒಂದು ಸಿಬ್ಬಂದಿ, ಸರ್ಕಾರ ಸಿಬ್ಬಂದಿ ಬರ್ತಾ ಇದ್ದಾರೆ. ನೀವು ಆ ಜಾತಿ ಕಾಲಮಲ್ಲಿ ಮಾದಿಗ ಅಂತಲೇ ಬರ್ಸ್ಬೇಕು, ಹರಿಜನ ಅಂತ ಬರ್ಸ್ಕೂಡ್ದು, ಆದಿ ಕರ್ನಾಟಕ ಅಂತ ಬರ್ಸ್ಕೂಡ್ದು, ಆದಿ ದ್ರಾವಿಡ ಅಂತ ಬರ್ಸ್ಕೂಡ್ದು, ಆದಿ ಆಂಧ್ರ ಅಂತ ಬರ್ಸ್ಕೂಡ್ದು, ಕಡ್ಡಾಯವಾಗಿ ಬರ್ಸ್ಕೂಡ್ದು. ಇದನ್ನು ಮಾದಿಗ ಅಂತಲೇ ಬರಬೇಕು ಅಂತ ಬರಿಸ್ಬೇಕು ಅಂತ ಹೇಳಿ ಫಾರ್ಮೆಟಲ್ಲಿ ಮನೆ ಹತ್ರ ಬಂದಂಥ ಸರ್ವೆ ಕಾರ್ಯಕ್ಕೆ ಬಂದಂಥ ನೌಕರರಿಗೆ ಸಿಬ್ಬಂದಿ ಮಾದಿಗ ಅಂತ ಬರ್ಸ್ಬೇಕಂತ ನನ್ನ ಜಿಲ್ಲೆಯಲ್ಲಿ ರಾಜ್ಯದ ಎಲ್ಲ ಜನರಿಗೂ ಕರೆ ಕೊಡ್ತಾ ಇದ್ದೀನಿ. ಇದು ಯಾರ ವಿರುದ್ಧ, ಯಾವ ಸಮಾಜದ ವಿರುದ್ಧವೂ ಹೋರಾಟ ಅಲ್ಲ. ನಮ್ಗೆ ಅನ್ಯಾಯ ಆಗಿದೆ 75 ವರ್ಷಗಳಿಂದ. ಅದರಿಂದ ನಮ್ಮ ರೈಟ್ಸ್ಗಾಗಿ ಇದು ಮಾದಿಗರ ಎರಡನೇ ಸ್ವತಂತ್ರ ಹೋರಾಟ ಅಂತ ಹೇಳಿ ನಾನು ತಮ್ಮ ಬಂಧುಗಳಿಗೆ, ಮಾಧ್ಯಮ ಬಂಧುಗಳಿಗೆ ತಿಳಿಸ್ತೇನೆ.